ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 28ರಿಂದ 31ನೇ ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದೆ. ಪೇತ್ರ ಬಂದು ಯೇಸು ಕ್ರಿಸ್ತನಿಗೆ ಕೇಳ್ತಾ ಇದ್ದಾನೆ. ಏನಂತ ಕೇಳ್ತಾ ಇದ್ದಾನೆ? ದೇವ್ರೇ, ನಾವು ನಿನ್ನ ನಿಮಿತ್ತವಾಗಿ, ನಿನ್ನನ್ನ ಹಿಂಬಾಲಿಸುವುದರ ನಿಮಿತ್ತವಾಗಿ ಮನೆ, ಮಠ, ಆಸ್ತಿ, ಸಂಬಂಧ ಎಲ್ಲವನ್ನ ಏನ್ ಮಾಡಿದೀವಿ? ಬಿಟ್ಟು ಕೊಟ್ಟು ಬಂದಿದ್ದೇವೆ. ನಮ್ಗೆ ಏನ್ ಸಿಗುತ್ತೆ ಎಂಬುದಾಗಿ ಕೇಳ್ತಾ ಇದ್ದಾನೆ. ಯಾರಾದ್ರೂ ದೇವರನ್ನ ಹಿಂಬಾಲಿಸ್ತಾ ಇದ್ರೆ ಕೈಲಿ ಕೈಯಿಂದಿರಕ್ ಸಾಧ್ಯ ರೀ? ಅವರು ಇವತ್ತ ಅನೇಕ ಜನರು ದೇವರನ್ನ ಹಿಂಬಾಲಿಸ್ತಾ ಇದ್ದೇವೆ, ಅನೇಕ ಜನರು ದೇವರನ್ನ ನಂಬಿಕೊಂಡು ನಡೀತಾ ಇದ್ದೇವೆ. ಎಲ್ಲೂ ಕೆಲವು ಜನ ಹೊಸೊಬ್ರಾಗಿದ್ರಿ, ಕೆಲವೊಬ್ರು ಯೇಸುವನ್ನ ತಿಳಿದುಕೊಂಡವರಾಗಿದ್ದೀರಿ. ದೇವರ ವಾಕ್ಯ ನಿಮ್ಮೆಲ್ಲರಿಗೆ ಮಾತನಾಡ್ತಾ ಇದೆ. ಒಂದು ವೇಳೆ ನಿಮ್ಮ ಜೀವಿತಗಳಲ್ಲಿ ಬದಲಾವಣೆ ನೋಡಬೇಕು, ಹೊಸ ಕಾರ್ಯಗಳನ್ನು ನೋಡಬೇಕು ಎಂಬುದಾಗಿ ಯೋಚನೆ ಮಾಡುವುದಾದ್ರೆ, ಯಾವುದೇ ಕೆಲಸವಾಗ್ಲಿ ಯಾವುದೇ ಕಾರ್ಯವಾಗ್ಲಿ ತಾನಾಗಿ ತಾನೇ ನಡೆಯೋದಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯ. ತಾನಾಗಿ ತಾನೇ ಯಾವುದು ಕೆಲಸ ನಡೆಯೋದಿಲ್ಲ. ಯಾವುದೇ ಕಾರ್ಯಕ್ರಮ ನಡಿಬೇಕಾದ್ರೆ, ಯಾವುದೇ ಒಂದು ಕೆಲಸ ನಡಿಬೇಕಾದ್ರೆ ಅದರ ಹಿಂದೆ ಒಂದು ನಿಶ್ಚಿತವಾದ ಉದ್ದೇಶ ಇರುತ್ತದೆ. ನಿಶ್ಚಿತವಾದ ಉದ್ದೇಶ ಇರುತ್ತದೆ. ತಾನಾಗ್ ತಾನೇ ಇಲ್ಲಿವರೆಗೂ ಬೈಬಲ್ ಅಲ್ಲಿ ಸತ್ಯವೇದ ಪುಟಗಳನ್ನ ತಿರುಗಿಸಿ ನೋಡಿದಾಗ ಇಲ್ಲಿವರೆಗೂ ಕೋ ಇನ್ಸಿಡೆನ್ಸ್ ಅಂದ್ರೆ ತಾನಾಗೆ ತಾನೇ ಆಗುತ್ತದೆ ಅಂತಕ್ಕಂಥ ಯಾವುದೇ ಸಂದರ್ಭ ಇಲ್ಲ, ಯಾವುದೇ ಒಂದು ಅಕ್ಷರ ಕೂಡ ಬೈಬಲ್ ಅಲ್ಲಿ ಬರದೇ ಇಲ್ಲ. ಹಲ್ಲೆಲೂಯ. ಒಂದು ವೇಳೆ ನೀವು ಹಾಗೆ ಆಲೋಚನೆ ಮಾಡುದಾದ್ರೆ, ಈ ಕೆಲಸ ಆಗತ್ ಬಿಡ್ರಿ, ಆಗ್ಬೋದು, ನಾಳೆ ನಾಡಿದ್ದಾಗ್ಬೋದು. ಒಂದು ವೇಳೆ ನೀವು ಈ ರೀತಿಯಾಗಿ ಆಲೋಚನೆ ಮಾಡುದಾದ್ರೆ ನಿಮ್ಮ ಜೀವಿತಗಳಲ್ಲಿ ಯಾವುದೇ ಕೆಲಸಗಳು ತಾನಾಗಿ ತಾನೇ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಪೇತ್ರ ಕೂಡ ಕೇಳ್ತಾ ಇದ್ದಾನೆ, ಮನೆ ಬಿಟ್ಟು ಬಂದಿದ್ದೀನಿ, ನನ್ನ ಕುಟುಂಬವನ್ನ ಬಿಟ್ಟು ಬಂದಿದ್ದೀನಿ, ಎಲ್ಲವನ್ನ ಬಿಟ್ಟು ಬಂದಿದ್ದೀನಿ, ನನಗೇನ್ ಸಿಗುತ್ತೆ? ಎಲ್ಲವೂ ದೊರೆಯುತ್ತದೆ ನಿನಗೆ, ಎಲ್ಲವೂ ದೊರೆಯುತ್ತದೆ ನಿನಗೆ. ಇವಾಗ ಅನೇಕ ಜನರು ದೀಕ್ಷಾ ಸ್ನಾನಗಳನ್ನು ತೆಗೆದುಕೊಳ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ, ಆರಾಧನೆಯಲ್ಲಿ ಭಾಗಿಯಾಗ್ತಾ ಇದೀವಿ, ಕಂಟಿನ್ಯೂಸ್ ಆಗಿ ಪ್ರಾರ್ಥನೆಗೆ ಬರ್ತಾ ಇದೀವಿ. ಅವಾಗ ನೀವು ಹೇಳ್ಬೋದು ಅಥವಾ ನೀವು ಕೇಳ್ಬೋದು, ಸರ್ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಾನು ಉಪವಾಸ ಮಾಡ್ತಾ ಇದ್ದೀನಿ, ಎಲ್ಲವನ್ನ ಬಿಟ್ಟಿದ್ದೇನೆ, ನನಗೇನ್ ಲಾಭ, ನನಗೇನ್ ಸಿಗುತ್ತೆ?
ದೇವರ ವಾಕ್ಯ ಹೇಳ್ತಾ ಇದೆ, ಪೇತ್ರ ಕೂಡ ಯೇಸು ಕ್ರಿಸ್ತನನ್ನು ಬಂದು ಕೇಳ್ತಾ ಇದ್ದಾನೆ, ಹಾಗಾದ್ರೆ ನನಗೇನು ಲಾಭ ಎಂಬುದಾಗಿ ಕೇಳ್ತಾ ಇದ್ದಾನೆ. ದೇವರು ಅವನಿಗೆ ಒಂದು ಮಾತನ್ನ ಹೇಳ್ತಾ ಇದ್ದಾನೆ, ಒಂದು ವೇಳೆ ನೀನು ನನ್ನ ನಿಮಿತ್ತವಾಗಿ, ನನ್ನ ಸುವಾರ್ತೆಯ ನಿಮಿತ್ತವಾಗಿ, ನಿನ್ನ ಇಚ್ಛೆ ನಿಮಿತ್ತವಾಗಲ್ಲ, ನಿನ್ನ ಆಸೆಯ ನಿಮಿತ್ತವಾಗಲ್ಲ, ನಿನ್ನ ಉದ್ದೇಶದ ನಿಮಿತ್ತವಾಗಲ್ಲ, ಸೇವೆಯ ನಿಮಿತ್ತವಾಗಿ, ಯೇಸು ಕ್ರಿಸ್ತನ ಹೆಸರಿನ ನಿಮಿತ್ತವಾಗಿ ಒಂದು ವೇಳೆ ನೀನು ಮನೆ, ಸಂಬಂಧ, ಗಂಡನನ್ನ, ಹೆಂಡತಿಯನ್ನ ದೋಷ ರೂಪವಾಗಿ ನೀನು ಬಿಟ್ಟು ಬಂದಿರುವುದೇ ಆದರೆ, ದೇವರ ವಾಕ್ಯ ಹೇಳ್ತಾ ಇದೆ, ನಿನಗೆ ಡಬಲ್ ಪೋರ್ಷನ್ ಅಲ್ಲಿ ಎಲ್ಲವನ್ನ ಒದಗಿಸಿಕೊಡೋದಕ್ಕೆ ದೇವರು ಶಕ್ತನಾಗಿದ್ದಾನೆ. ಆದರೆ ಸತ್ಯವೇದದಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ ದೇವರು, ನಿನಗೆ ಹಿಂಸೆಯ ಜೊತೆಯಾಗಿ ಎಲ್ಲವೂ ದೊರಕುವಂತದಾಗಿದೆ, ತಾನಾಗಿ ದೊರೆಯುವಂತದಲ್ಲ, ಅದು ಹಿಂಸೆಯ ಜೊತೆಯಾಗಿ ದೊರೆಯುವಂತದಾಗಿದೆ. ಸ್ವಲ್ಪ ದಿವಸ ಕಷ್ಟ ಬರುತ್ತೆ, ಸ್ವಲ್ಪ ದಿವಸ ಕಣ್ಣೀರ್ ಬರುತ್ತೆ, ಸ್ವಲ್ಪ ದಿವಸ ರೋಗ ಬರುತ್ತೆ, ಸ್ವಲ್ಪ ದಿವಸ ಜಗಳ ಇರುತ್ತೆ, ಸ್ವಲ್ಪ ದಿವಸ ಬಡತನ ಇರುತ್ತೆ, ಸ್ವಲ್ಪ ದಿವಸ ಸಮಸ್ಯೆಗಳಾದ್ಮೇಲೆ ಸಮಸ್ಯೆಗಳಿರುತ್ತೆ. ಆದರೆ ಕೊನೆಯದಾಗಿ ಹೇಳುವಾಗ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾವಣೆಯಾಗುತ್ತದೆ ಯೇಸುವಿನ ನಾಮದಲ್ಲಿ. ಬದಲಾವಣೆ ಮಾಡುವುದಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಆದರೆ ನೀನು ಕರ್ತನನ್ನ ನಂಬಿದಂತ ನೀನು ಸೇವೆಯ ನಿಮಿತ್ತವಾಗಿ, ಯೇಸು ಕ್ರಿಸ್ತನ ನಿಮಿತ್ತವಾಗಿ ಎಲ್ಲವನ್ನ ತೊರೆದಾದರೆ ದೇವರು ನಿನ್ನ ಬ್ಲೆಸ್ ಮಾಡುವಂತವನಾಗಿದ್ದಾನೆ. ಅದರ ಜೊತೆಯಾಗಿ ಹಿಂಸೆ ಇರುವಂತದಾಗಿದೆ. ಒಂದು ವೇಳೆ ಈ ವಾಕ್ಯವನ್ನ, ಇವತ್ತಿನ ವಾಕ್ಯವನ್ನ ನೀವು ಗಮನವಿಟ್ಟು ಕೇಳುವುದೇ ಆದರೆ, ಇವತ್ತಿನ ವಾಕ್ಯವನ್ನ ನೀವು ಗಮನವಿಟ್ಟು ಕೇಳುವುದಾದರೆ ನಿಮ್ಮ ಜೀವನದ ದಿಕ್ಕು ದಿಸೆಗಳು ಎರಡು ಬದಲಾವಣೆ ಮಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಈ ವಾಕ್ಯ ನಿಮ್ಮನ್ನ ಬದಲಾವಣೆ ಮಾಡುವಂತದಾಗಿದೆ. ಗಮನವಿಟ್ಟು ವಾಕ್ಯವನ್ನ ಕೇಳುವುದಾದ್ರೆ ವಾಕ್ಯ ನಿಮ್ಮ ಜೀವಿತಗಳಲ್ಲಿ ಅದ್ಭುತವಾದ ಕಾರ್ಯಗಳನ್ನು ಮಾಡುವಂತದಾಗಿದೆ. ಹಲ್ಲೆಲೂಯಾ. ಹಾಗಾಗಿ ಯಾವುದೇ ಕೆಲಸವಾಗ್ಲಿ ತಾನಾಗೆ ತಾನು ನಡೆಯುವುದಿಲ್ಲ, ತಾನಾಗ ತಾನೇ ನಡೆಯುವುದಿಲ್ಲ. ಅದಕ್ಕಾಗಿ ನಾವು ಕೆಲಸ ಮಾಡಬೇಕಾಗತ್ತೆ. ಒಬ್ಬ ವ್ಯಕ್ತಿ ಕೆಲಸ ಮಾಡಕ್ ಹೋಗಲ್ ಕೂತ್ಕೊಂಡೆ ತನಕ ಕೊಡ್ತಾರೆ ಅವರಿಗೆ. ಅವನ್ ಕೆಲಸ ಮಾಡ್ದಾಗ ಮಾತ್ರ ಹಣ ಕೊಡಲಾಗುತ್ತದೆ. ಅವನ್ ಕೆಲಸ ಮಾಡ್ದಾಗ ಮಾತ್ರ ಅವನಿಗೆ ಒಂದು ದಿವಸದ, ಎರಡು ದಿವಸದ, ಎಷ್ಟು ದಿವಸ ಕೆಲಸ ಮಾಡ್ತಾನೋ ಅಷ್ಟು ದಿವಸದ ಅವನಿಗೆ ಹಣ ಕೊಡಲಾಗುತ್ತದೆ. ಅದೇ ರೀತಿಯಾಗಿ ಕರ್ತನ ಸೇವೆಯಲ್ಲಿ ಬಂದಾಗ, ಕರ್ತನನ್ನು ಹಿಂಬಾಲಿಸುವಾಗ, ನೀವು ದೀಕ್ಷಾ ಸ್ನಾನಗಳನ್ನು ತೆಗೆದುಕೊಂಡು ನೀವು ಆರಾಧನೆಯಲ್ಲಿ ಇದ್ದಾಗ, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಬಂದಾಗ, ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಬಂದಾಗ, ನಿಮ್ಮ ಸಂಬಂಧಗಳಲ್ಲಿ ಸಮಸ್ಯೆ ಬಂದಾಗ ನೀವು ಕುಗ್ಗಬಾರದು. ಯಾಕಂದ್ರೆ ದೇವರು ಹೇಳ್ತಾ ಇದ್ದಾನೆ, ಒಂದು ವೇಳೆ ನೀನು ನನ್ನ ನಿಮಿತ್ತವಾಗಿ ಎಲ್ಲವನ್ನ ಬಿಟ್ಟಿರುವುದಾದ್ರೆ ಅದಕ್ಕೆ ಬದಲಾಗಿ ನಿನಗೆ ಹೊಲ, ನಿನಗೆ ಮನೆ, ನಿನಗೆ ಸಂಬಂಧ, ನಿನಗೆ ಆಸ್ತಿ, ನಿನಗೆ ಪ್ರತಿಯೊಂದರ ಜೊತೆಯಾಗಿ ನಿನಗೆ ನಿತ್ಯ ಜೀವವು ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಜೋರಾದ ಚಪ್ಪಾಳೆಯೊಂದಿಗೆ ಆತನ Thank you Jesus. ಹಾಗಾದ್ರೆ ನಾವು ಏನ್ ಮಾಡ್ಬೇಕಾಗಿದೆ?
ಹಾಗಾದ್ರೆ ನಾನೇನ್ ಮಾಡ್ಬೇಕಾಗಿದೆ? ಹಿಂಬಾಲಿಸ್ತಾ ಇದ್ದೀನಿ, ಆದ್ರೆ ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಸಮಸ್ಯೆ, ಈ ರೀತಿಯಾದ ಸಮಸ್ಯೆ ನಾನು ಬಿಟ್ಟು ಹೋಗ್ತಾ ಇಲ್ಲ. ಎಲ್ಲದರಲ್ಲಿ ಬ್ಲೆಸ್ ಆಗಿದ್ದೀನಿ. ಕೆಲವೊಬ್ರು ಹೇಳ್ತಾರೆ, ನನ್ಗೆ ಹಣಕಾಸಿನ ತೊಂದರೆ ಇಲ್ಲ ಸರ್, ದುಡ್ಡಿದೆ, ನನ್ಗೆ ಕುಟುಂಬದಲ್ಲಿ ಏನ್ ಸಮಸ್ಯೆ ಇಲ್ಲ, ಮನೆ ಇದೆ, ಆಸ್ತಿ ಇದೆ, ಎಲ್ಲ ಇದೆ, ಆದ್ರೆ ನಾನು ಮಾಟ ಮಂತ್ರದಿಂದ ಬಿಡುಗಡೆ ಆಗ್ತಾ ಇಲ್ಲ. ನನ್ಗೆಲ್ಲ ಇದೆ, ಆದ್ರೆ ನನಗೆ ಮದುವೆ ಆಗ್ತಾ ಇಲ್ಲ, ನನ್ನ ಮ್ಯಾರೇಜ್ ಅಲ್ಲಿ ಡಿಲೇ ಆಗ್ತಾ ಇದೆ, ನನಗೆ ಸರಿಯಾದ ಸಮಯಕ್ಕೆ ಮದುವೆ ಆಗ್ತಾ ಇಲ್ಲ, ಸುಮಾರು ಜನ ಬರ್ತಾ ಇದಾರೆ, ಹೋಗ್ತಾ ಇದಾರೆ, ನನ್ನ ಮಗನ ಮದುವೆ ಆಗ್ತಾ ಇಲ್ಲ, ನನ್ನ ಮಗಳ ಮದುವೆ ಆಗ್ತಾ ಇಲ್ಲ. ಸ್ಪೆಸಿಫಿಕ್ ಆಗಿ ವೈಯಕ್ತಿಕವಾಗಿ ನನ್ನ ಜೀವಿತದಲ್ಲಿ ಆಶೀರ್ವಾದ ಕಾಣ್ತಾ ಇಲ್ಲ. ಕೆಲಸ ಮಾಡಿದೀನಿ, ಮನೆ ಕಟ್ಟಿದ್ದೀನಿ, ಕಾರ್ ತಗೊಂಡಿದ್ದೀನಿ, ಆಸ್ತಿ ಗಳಿಸಿದೀನಿ, ಎಲ್ಲ ಮಾಡಿದೀನಿ, ಆದ್ರೆ ನನ್ನ ಮದುವೆ ಆಗ್ತಾ ಇಲ್ಲ. ಹಾಗಾದ್ರೆ ನಾವೇನ್ ಮಾಡ್ಬೇಕಾಗಿದೆ? ದೀಕ್ಷಾ ಸ್ನಾನ ಆಯ್ತು, ಪ್ರಾರ್ಥನೆ ಆಯ್ತು, ಉಪವಾಸ ಆಯ್ತು, ಆರಾಧನೆ ಆಯ್ತು, ಎಲ್ಲ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಕೆಲಸ ಕೂಡ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಜೀವಿತದಲ್ಲಿ ಆಶೀರ್ವಾದ ಯಾಕೆ ಬರ್ತಾ ಇಲ್ಲ? ಆಶೀರ್ವಾದ ಅನ್ನೋದು ರಾತೋರಾತ್ರಿ ಸಿಗ್ತಕ್ಕಂಥ ಯಾವುದೇ ಒಂದು ವಸ್ತು ಅಲ್ಲ. ಅದಕ್ಕಾಗಿ ನಾವು ಪರಿಶ್ರಮ ಪಡಬೇಕಾಗಿದೆ, ಅದಕ್ಕಾಗಿ ನಾವು ದೇವರನ್ನ ಹಿಂಬಾಲಿಸಬೇಕಾಗಿದೆ, ಅದಕ್ಕಾಗಿ ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನ ನಾನು ನಿಮಗೆ ಇವತ್ತು ತಿಳಿಸಿಕೊಡುವಂತವನಾಗಿದ್ದೇನೆ. ಒಂದು ವೇಳೆ ಈ ಕೆಲಸವನ್ನ ಮಾಡುವುದೇ ಆದರೆ ಒಂದು ಪ್ರವಾದನೆಯ ವಾಕ್ಯವನ್ನು ನಿಮಗಾಗಿ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ದೇವರ ವಾಕ್ಯದ ನಿಮಿತ್ತವಾಗಿ ನಾನು ಹೇಳ್ತಕ್ಕಂಥ ಕೆಲಸ ಮಾಡುವುದಾದ್ರೆ ಈ ವರ್ಷದ ಕೊನೆಯ ತಿಂಗಳುಗಳಲ್ಲಿ ನಿಮ್ಮನ್ನ ಜನರು ಗುರುತಿಸುವಂತ ಹಾಗೆ ದೇವರು ಮಾಡುವಂತವನಾಗಿದ್ದಾನೆ. ನೀವು ನಿಮ್ಮ ಸಂಬಂಧದಲ್ಲಿ ಗುರುತಿಸಲ್ಪಡ್ತೀರಿ, ನಿಮ್ಮ ಮನೆಯಲ್ಲಿ ಗುರುತಿಸಲ್ಪಡ್ತೀರಿ, ನಿಮ್ಮ ಏರಿಯಾದಲ್ಲಿ ಗುರುತಿಸಲ್ಪಡ್ತೀರಿ, ನಿಮ್ಮ ಜಿಲ್ಲೆಯಲ್ಲಿ ಗುರುತಿಸಲ್ಪಡ್ತೀರಿ. ನಿಮ್ಮನ್ನ ಯಾವ ಜನರು ಕಡೆಗಣಿಸಿದಾರೋ ಆ ಸ್ಥಳದಲ್ಲಿ ನಿಮ್ಮ ತಲೆ ಎತ್ತುವ ಹಾಗೆ ದೇವರು ಮಾಡುವಂತವನಾಗಿದ್ದಾನೆ. ಹಲ್ಲೆಲೂಯಾ. ಅದಕ್ಕಾಗಿ ಒಂದು ವಾಕ್ಯವನ್ನ ಹೇಳ್ತಾ ಇದ್ದೀನಿ ನಾನು. ಹಲ್ಲೆಲೂಯಾ. ಜೋರಾಗಿ ಚಪ್ಪಾಳೆಗಳನ್ನು ತಟ್ಟುತ್ತಾ ಅಪೋಸ್ತಲರ ಕಾರ್ಯ 16ನೇ ಅಧ್ಯಾಯ, ಅಪೋಸ್ತಲರ ಕಾರ್ಯ 16ನೇ ಅಧ್ಯಾಯ 25-26. Thank you Jesus. ವಾಕ್ಯವನ್ನು ಗಮನವಿಟ್ಟು ಕೇಳಬೇಕು.
ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು.
ಓಕೆ ಓಕೆ,
ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಅಕಸ್ಮಾತ್ತಾಗಿ ಮಹಾ ಭೂಕಂಪ ಉಂಟಾಯಿತು. ಸೆರೆಮನೆಯ ಅಸ್ತಿವಾರಗಳು ಕಂಪು ಉಂಟಾಯಿತು. ಸೆರೆಮನೆಯ ಅಸ್ತಿವಾರಗಳು ಕದಲಿದವು, ಅದೇ ಕ್ಷಣದಲ್ಲಿ ಕದಗಳೆಲ್ಲ ತೆರೆದವು.
ಆಮೇನ್, ಆಮೇನ್.
ಆಮೇನ್, ಆಮೇನ್.
ಚಪ್ಪಾಳೆ ತಟ್ರಿ ಒಂದ್ಸತಿ, ಚಪ್ಪಾಳೆ ತಟ್ರಿ ಜೋರಾಗಿ.
ಹಲ್ಲೆಲೂಯಾ.
ಆತನ ಪ್ರಸನ್ನತೆಗಾಗಿ, ಪರಿಶುದ್ಧಾತ್ಮನ ಬಲಕ್ಕಾಗಿ, ದೇವರ ಅಗ್ನಿ ಅಭಿಷೇಕಗಳು ನಮ್ಮ ಬಂಧನಗಳನ್ನು ಮುರಿಯುವುದಕ್ಕಾಗಿ, ನಾವು ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ತಲೆ ಎತ್ತಲ್ಪಡೋದಕ್ಕಾಗಿ, ದೇವರು ನಮ್ಮ ಜೀವಿತಗಳಲ್ಲಿ ಮೇಲಾದ್ಮೇಲೆ ಮೇಲು, ಮೇಲಾದ್ಮೇಲೆ ಮೇಲು, ಮೇಲಾದ್ಮೇಲೆ ಮೇಲು ಮಾಡುವುದಕ್ಕಾಗಿ ಜೋರಾಗಿ ಚಪ್ಪಾಳೆ ತಟ್ರಿ ಆತನಿಗೆ ಒಂದು ಸತಿ. ಇಲ್ಲಿ ಪೌಲ ಮತ್ತು ಸೀಲ ಇಬ್ಬರು ದೇವರ ಸೇವಕರಾಗಿದ್ದಾರೆ. ಇಬ್ಬರು ದೇವರ ಸೇವಕರಾಗಿದ್ದಾರೆ. ಅವರು ಸೇವೆಯನ್ನ ಮಾಡೋದಕ್ಕಾಗಿ ಒಂದು ಗ್ರಾಮದಲ್ಲಿ ಹೋಗ್ತಾ ಇದ್ದಾರೆ. ಅಲ್ಲಿ ಒಬ್ಬ ಹೆಣ್ಣು ಮಗಳು ಬರ್ತಾ ಇದ್ದಾಳೆ. ಆಕೆ ಭವಿಷ್ಯವನ್ನ ಹೇಳ್ತಾ ಇದ್ರು, ಜನರ ಭವಿಷ್ಯವನ್ನ ತಿಳಿಸ್ತಾ ಇದ್ರು, ಆಕೆ ಕಣಿಯನ್ನ ಹೇಳ್ತಾ ಇದ್ರು. ಅದರಿಂದ ಆಕೆ ತನ್ನ ಆದಾಯ ಗಳಿಸ್ತಾ ಇದ್ರು. ಜನರ ಬಗ್ಗೆ ಕಣಿ ಹೇಳಿ ಅಥವಾ ಭವಿಷ್ಯವನ್ನ ಹೇಳಿ ಆದಾಯ ಗಳಿಸ್ತಾ ಇದ್ರು. ಆದರೆ ಪೌಲ ಬಂದಾಗ ಆತನ ಹಿಂಬಾಲಿಸ್ತಾ ದೇವಕುಮಾರನ ಮನುಷ್ಯ ಬಂದ ಎಂಬುದಾಗಿ ಹೇಳ್ತಾಳೆ ಆಕೆ. ಅವಾಗ ಪೌಲ ಏನ್ ಮಾಡ್ತಾನೆ ಗೊತ್ತ್ರಿ? ಕೋಪಗೊಂಡು, ಏ ದುರಾತ್ಮ ಬಿಟ್ಟು ಹೋಗೆಂದ. ಆಕೆಯ ಒಳಗಡೆ ಇರತಕ್ಕಂಥ ದುರಾತ್ಮನ ಶಕ್ತಿ, ಆಕೆಯ ಒಳಗಡೆ ಇರತಕ್ಕಂಥ ದುರಾತ್ಮನ ಶಕ್ತಿ, ಆಕೆಯ ಒಳಗಡೆ ಇರತಕ್ಕಂಥ ಮಾಟ ಮಂತ್ರದ ಶಕ್ತಿ ಅದು ಬಿಟ್ಟು ಹೋಯಿತು ಅದೇ ಕ್ಷಣದಲ್ಲಿ. ಈ ಒಂದು ಸ್ಥಳದಲ್ಲಿ, ಈ ಒಂದು ಆಲಯದಲ್ಲಿ ಕೂತಿರ್ತಕ್ಕಂಥ ನೀವು, ನಿಮ್ಮ ಒಳಗಡೆ ಒಂದು ವೇಳೆ ದುರಾತ್ಮನ ಅಂಧಕಾರ ಶಕ್ತಿಗಳು ಕಾರ್ಯ ಮಾಡುವುದಾದ್ರೆ, ಅದು ಮಾಟ ಮಂತ್ರ ಶಕ್ತಿಗಳು ಕಾರ್ಯ ಮಾಡುವುದಾದ್ರೆ, ಪೌಲನನ್ನ ನಂಬಿದಂತ ದೇವರು, ನಾನು ನಂಬುವ ದೇವರು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಆಜ್ಞಾಪನೆ ಮಾಡ್ತೇನೆ. ಈ ಮಕ್ಕಳ ಶರೀರಗಳಿಂದ ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಅಂಧಕಾರ ಶಕ್ತಿಗಳು ಬಿಟ್ಟು ತೊಲಗಿ ಹೋಗಲಿ ಈ ಕ್ಷಣದಲ್ಲಿ ಯೇಸುವಿನ ನಾಮದಲ್ಲಿ. ಪೌಲ ಕಣಿ ಹೇಳ್ತಿರ್ಬೇಕಾದ್ರೆ, ಪೌಲ ಆಕೆ ಹೆಣ್ಮಗಳನ್ನ ಸೈತಾನ ಅಂಧಕಾರದಿಂದ ಬಿಡುಗಡೆ ಮಾಡ್ತಿರ್ಬೇಕಾದ್ರೆ ಅಲ್ಲಿರ್ತಕ್ಕಂಥವ್ರು ಏನ್ ಹೇಳ್ತಾರ್ರಿ? ಇವ್ರನ್ನ ಜೈಲಲ್ಲಿ ಹಾಕ್ತಾರೆ. ಏನ್ ಮಾಡ್ತಾರ್ರಿ? ಪೌಲ ಸೀಲರ್ನ ಜೈಲಲ್ಲಿ ಒಯ್ದು ಹಾಕ್ತಾರೆ. ಜೈಲಲ್ಲಿ ಹಾಕ್ತಿರ್ಬೇಕಾದ್ರೆ ಅವ್ರನ್ನ ನೇರವಾಗಿ ಕರ್ಕೊಂಡು ಹೋಗಿಲ್ರಿ. ಪೌಲ ಸೀಲ ಎಲ್ಲಿದ್ರಿ ಬನ್ರಿ, ನಿಮಗೋಯ್ ಜೈಲಲ್ಲಿ ಹಾಕ್ತೀನಿ ಅಂತ ಹೇಳಿಲ್ಲ. ಅವ್ರಿಗೆ ಹೋಗ್ತಿರ್ಬೇಕಾದ್ರೆ ಮೈ ಮೇಲಿರ್ತಕ್ಕಂಥ ಬಟ್ಟೆಗಳನ್ನ ತೆಗೆದಿದ್ದಾರೆ, ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಬಟ್ಟೆಗಳನ್ನ ತೆಗೆದಿದ್ದಾರೆ. ಅವರನ್ನ ಚಡಿಗಳಿಂದ ಕಟ್ಟಿಗೆಗಳಿಂದ ಹೊಡೆದುಕೊಂಡು ಜೈಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಜೈಲಲ್ಲಿ ಹಾಕಿದ್ದಾರೆ ಪೌಲನನ್ನ ಸೀಲನನ್ನ. ಇಬ್ಬರು ಜೈಲಲ್ಲಿದ್ದಾರೆ. ಹೊರಗಡೆ ಇದ್ದಾಗ ಆರಾಧನೆ ಮಾಡ್ತಾ ಇದ್ರು, ವಾಕ್ಯಗಳನ್ನು ಹೇಳ್ತಾ ಇದ್ರು, ಸಂತೋಷವಾಗಿದ್ರು, ನೆಮ್ಮದಿಯಿಂದ ಇದ್ರು, ಆರೋಗ್ಯವಾಗಿದ್ರು. ಆದ್ರೆ ಒಂದು ಸಮಯ ಬಂತು, ಪೌಲ ಮತ್ತು ಸೀಲನನ್ನ ಕಳ್ಳರನ್ನ ಯಾವ ರೀತಿ ಹಿಡ್ಕೊಂಡು ಹೋಗ್ತಾರೋ ಅದೇ ರೀತಿಯಾಗಿ ಪೊಲೀಸರು ಹಿಡ್ಕೊಂಡು ಒಯ್ದು ಜೈಲಲ್ಲಿ ಹಾಕ್ತಾ ಇದ್ದಾರೆ. ಜೈಲಲ್ಲಿ ಹಾಕಿದಾಗ ಅವರನ್ನೇನ್ ಹೇಳ್ತಾ ಇದಾರೆ? ನೀವು ದೇವರ ವಿಷಯದಲ್ಲಿ ಹೇಳ್ಬಾರ್ದು, ಅವರ ಕೈಗಳಿಗೆ ಬಂಧನಗಳನ್ನು ಹಾಕಿದ್ದಾರೆ, ಕಾಲುಗಳಿಗೆ ಸರಪಳಿಗಳನ್ನು ಹಾಕಿದ್ದಾರೆ, ಜೈಲಲ್ಲಿ ಹಾಕಿದ್ದಾರೆ. ಜೈಲಲ್ಲಿ ಕೂತಾಗ ಗಮನವಿಟ್ಟು ಈ ಕಡೆ ಕೇಳಬೇಕು ವಾಕ್ಯವನ್ನ. ಒಂದು ವೇಳೆ ಈ ವಾಕ್ಯ ನೀವು ಸ್ವೀಕಾರ ಮಾಡುವುದಾದ್ರೆ, ಈ ವಾಕ್ಯವನ್ನ ಸ್ವೀಕಾರ ಮಾಡುವುದಾದ್ರೆ, ಇದೇ ದಿವಸದಲ್ಲಿ ನಿಮ್ಮ ಜೀವನದ ಬಂಧನಗಳು ಯೇಸುವಿನ ನಾಮದಲ್ಲಿ ಮುರಿತಾ ಇದೆ. ಆಮೇನ್. Thank you Jesus. ಜೈಲಲ್ಲಿ ಹಾಕಿದಾಗ ಪೌಲ ಸೀಲ ಇಬ್ರು ಮೈಯಿಂದ ರಕ್ತ ಹೋಗ್ತಾ ಇದೆ, ಮೈಯಿಂದ ರಕ್ತ ಹೋಗ್ತಾ ಇದೆ, ಕೈಗಳಿಗೂ ಕಾಲುಗಳಿಗೂ ಬಂಧನಗಳಲ್ಲಿದ್ದಾರೆ. ಅವರಿಗೆ ಆರೋಗ್ಯ ತಪ್ಪಿರ್ಬೋದು, ದೇಹದಿಂದ ರಕ್ತ ಹೋಗ್ತಾ ಇರ್ಬೋದು. ಅವರನ್ನ ಬೆತ್ತಲೆ ಮಾಡ್ತಂದಾಗ ಅವಮಾನ ಆಗಿದೆ, ಜನರು ಅವರನ್ನು ನೋಡಿ ನಗ್ತಾ ಇದ್ದಾರೆ. ಆ ಕಷ್ಟದಲ್ಲಿ, ಅವಮಾನದಲ್ಲಿ, ಆ ದುಃಖದಲ್ಲಿ, ಜೈಲಲ್ಲಿ ಪೌಲ ಸೀಲ ಏನ್ ಮಾಡ್ತಾ ಇದಾರೆ ಗೊತ್ತ್ರಿ? ನಾವು ನೀವಾಗಿದ್ರೆ ಏನ್ ಮಾಡ್ತಾ ಇದೀವಿ ಗೊತ್ತ್ರಿ? ನಾವು ಒಂದು ಅಲ್ಲಿರ್ತಕ್ಕಂಥ ಸರ್ಕಾರಕ್ಕಾಗ್ಲಿ ಅಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ನಾವೇನ್ ಬರಿತಾ ಇದೀವಿ, ಇನ್ನು ಮುಂದೆ ನಾವು ಸೇವೆಯನ್ನ ಮಾಡೋದಿಲ್ಲ ಎಂಬುದಾಗಿ ನಾವು ಕ್ಷಮಾಪಣೆಯ ಪತ್ರವನ್ನ ಬರೆದು ಅಲ್ಲಿಂದ ಬರ್ತಾ ಇದ್ವೇನೋ. ಆದರೆ ಪೌಲ ಸೀಲ ಏನ್ ಮಾಡ್ತಾ ಇದ್ರು ಗೊತ್ತ್ರಿ? ಕಷ್ಟದಲ್ಲಿ, ದುಃಖದಲ್ಲಿ, ಕಣ್ಣೀರ್ನಲ್ಲಿ, ರೋಗದಲ್ಲಿ, ಅವಮಾನದಲ್ಲಿದ್ದಾಗ ಮಧ್ಯರಾತ್ರಿಯಲ್ಲಿ ಅವರು ದೇವರನ್ನ ಆರಾಧನೆ ಮಾಡ್ತಾ ಇದ್ರೆ, ಮಧ್ಯರಾತ್ರಿಯಲ್ಲಿ ದೇವರನ್ನ ಸ್ತುತಿ ಮಾಡ್ತಾ ಇದ್ರೆ, ಮಧ್ಯರಾತ್ರಿಯಲ್ಲಿ ದೇವರನ್ನ ಕೊಂಡಾಡ್ತಾ ಇದ್ರೆ. ಯಾವಾಗ ಅವರು ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೋ, ಯಾವಾಗ ಅವರು ತಮ್ಮನ್ನ ತಾವು ಸಮರ್ಪಣೆ ಮಾಡಿದವರಾಗಿ ಮಧ್ಯರಾತ್ರಿಯಲ್ಲಿ ಚಪ್ಪಾಳೆ ತಟ್ಟುತ್ತಾ ಆರಾಧನೆ ಮಾಡುತ್ತಾ ದೇವರನ್ನ ಕೊಂಡಾಡ್ತಾ ಇದ್ರು, ಅವರಿಗೆ ಹಾಕಿರ್ತಕ್ಕಂಥ ಸರಪಳಿಗಳು, ಆ ಜೈಲಿನ ಅಸ್ತಿವಾರ ಕದಲಿ ಅವರಿಗೆ ಹಾಕಿರ್ತಕ್ಕಂಥ ಸರಪಳಿಗಳು ಯೇಸುವಿನ ನಾಮದಲ್ಲಿ ಮುರಿದು ಅವರು ಬಿಡುಗಡೆಯನ್ನ ಹೊಂದಿ ಹೊರಗಡೆ ಬರ್ತಾ ಇದ್ದಾರೆ ಯೇಸುವಿನ ನಾಮದಲ್ಲಿ. ತಟ್ಟಿ ಚಪ್ಪಾಳೆ ಇವಾಗ ಜೋರಾಗಿ. ಅರಬ ಶಂದಲ ರಬ. Thank you Lord Jesus. ನಿಮ್ಮ ಜೀವಿತದಲ್ಲಿ ದೇವರಾತ್ಮನ ಶಕ್ತಿ ಆಕ್ಟಿವೇಟ್ ಆಗ್ಬೇಕಂತ, ಪರಿಶುದ್ಧಾತ್ಮನ ಪವರ್ ನಿಮ್ಮ ಜೀವಿತದಲ್ಲಿ ಆಕ್ಟಿವೇಟ್ ಆಗ್ಬೇಕು, ಕಾರ್ಯಶೀಲತೆಗೆ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತ್ರಿ? ಯಾವುದೇ ಕಾರ್ಯ ತಾನಾಗ್ ತಾನೇ ನಡೆಯೋದಿಲ್ಲ. ನಿಮ್ಮ ಜೀವಿತದಲ್ಲಿ ಬದಲಾವಣೆ ಬರ್ಬೇಕಾದ್ರೆ ಇವತ್ತಿನಿಂದಲೇ ನೀವು ಮಧ್ಯರಾತ್ರಿ ಪ್ರಾರ್ಥನೆಗಾಗಿ ನಿಮ್ಮನ್ನು ನೀವು ಸಿದ್ಧ ಮಾಡಿಕೊಳ್ಳು. ಈ ರೀತಿಯಿಂದಲೇ ನೀನು ನಿನ್ನನ್ನು ನೀನು ಮಧ್ಯರಾತ್ರಿ ಪ್ರಾರ್ಥನೆಯಲ್ಲಿ, ಅರ್ಧರಾತ್ರಿ ಪ್ರಾರ್ಥನೆಯಲ್ಲಿ, ಸಂಪೂರ್ಣ ಕಾಲ ಪ್ರಾರ್ಥನೆಯಲ್ಲಿ ಕಳೀತೇನೆ ಎಂಬುದಾಗಿ ನೀನು ವಾಗ್ದಾನ ಮಾಡಿಕೊ ದೇವರೊಟ್ಟಿಗೆ. ನಾನು ನಿಮಗೊಂದು ಸಾಕ್ಷಿಯನ್ನು ಹೇಳ್ತೇನೆ.